ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಹೊಸ ಜಿಮೇಲ್ ಅಕೌಂಟ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು ಅನ್ನುವಂಥ ವಿಷಯದ ಕುರಿತು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಿಮ್ಮ ಹತ್ರ ಏನಾದರೂ ಹಳೆ ಜಿಮೇಲ್ ಅಕೌಂಟ್ ಅಥವಾ ಮತ್ತೊಂದು ಜಿಮೇಲ್ ಅಕೌಂಟ್ ಇದ್ದರೆ ದಯವಿಟ್ಟು ಅದನ್ನು ನೀವು ಲಾಗೌಟ್ ಮಾಡಿಬಿಟ್ಟು ಹೊಸ ಜಿಮೇಲ್ ಅಕೌಂಟ್ನ ಕ್ರಿಯೇಟ್ ಮಾಡಿ. ಅಕಸ್ಮಾತ್ ನಿಮ್ಗೆ ಏನಾದರೂ ಇಂಪಾರ್ಟೆಂಟ್ ಡೇಟಾ ಇದೆ ಅಂತಂದರೆ ಬೇಡ ಫ್ರೆಂಡ್ಸ್. ಇಂಪಾರ್ಟೆಂಟ್ ಡೇಟಾ ಇದೆ ಅಂತ ಅಂದರೆ ನಾನು ಈ ಪಿನ್ ಕಮೆಂಟ್ ಅಥವಾ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ನ ಕೊಟ್ಟಿರ್ತೀನಿ. ಆ ಲಿಂಕ್ ಮೂಲಕ ನೀವು ಚೇಂಜ್ ಪಾಸ್ವರ್ಡ್ನ, ಪಾಸ್ವರ್ಡ್ ನಿಮಗೆ ಗೊತ್ತಿಲ್ಲದೇ ಇದ್ದರೆ ಪಾಸ್ವರ್ಡ್ನ ಚೇಂಜ್ ಮಾಡ್ಕೊಳ್ಳಿ. ಏನು ಯಾಕಪ್ಪ ಅಂತಂದರೆ ನೋಡಿ, ನಿಮ್ಮ ಒಂದು ಜಿಮೇಲ್ ಅಕೌಂಟ್ನ ನಿಮ್ಮ ನೀವು ಸ್ವಂತ ಕ್ರಿಯೇಟ್ ಮಾಡ್ದೇ ಬೇರೆಯವ್ರ ಹತ್ರ ನೀವು ಕ್ರಿಯೇಟ್ ಮಾಡಿಸಿರ್ತೀರ. ಬಟ್ ನಿಮ್ಮ ನಿಮ್ಗೆ ಗೊತ್ತಿರಲ್ಲ, ಅವರು ನಿಮ್ಮ ಒಂದು ಫೋನಲ್ಲಿ ಜಿಮೇಲ್ ಅಕೌಂಟ್ನ ಕ್ರಿಯೇಟ್ ಮಾಡಿಬಿಟ್ಟು ನಂತರ ಅವರು ನಿಮಗೆ ನಿಮ್ಮನ್ನು ಹ್ಯಾಕ್ ಮಾಡ್ಬೋದು ಅನ್ನುವಂಥ ನಿಮಗೆ ಗೊತ್ತಾ ಫ್ರೆಂಡ್ಸ್? ಆಲ್ಮೋಸ್ಟ್ ಯಾರಿಗೂ ಗೊತ್ತಿರಲ್ಲ ಇದು. ಹಾಗಾಗಿ ನಿಮ್ಮ ಒಂದು ಜಿಮೇಲ್ ಅಕೌಂಟ್ ಇದ್ದು ನಿಮಗೆ ಡೇಟಾ ಏನಾದರೂ ಅವಶ್ಯಕತೆ ಇದೆ ಅಂತಂದರೆ, ನಿಮ್ಮ ಒಂದು ಹಳೆ ಡೇಟಾ ಅಕಸ್ಮಾತ್ ನಿಮ್ಮ ಒಂದು ಫೋನ್ ನಂಬರು ಅದಕ್ಕೆ ಜಿಮೇಲ್ I ಡಿಗೆ ಅಪ್ಲೋಡ್ ಮಾಡಿರ್ತೀರ ಅಥವಾ ಒಂದು ಫೋಟೋನ ಅಪ್ಲೋಡ್ ಮಾಡಿರ್ತೀರ. ಹಾಗಾಗಿ ಅಕಸ್ಮಾತ್ ಈ ರೀತಿ ಇದೆ ಅಂತ ಅಂದರೆ ನೀವು ಬೇಗನೆ ಪಾಸ್ವರ್ಡ್ನ ಚೇಂಜ್ ಮಾಡ್ಕೊಳ್ಳಿ. ನಿಮಗೆ ಇಲ್ಲಿ I card ಅಥವಾ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಅಥವಾ ಪಿನ್ ಕಾಮೆಂಟಲ್ಲಿ ಸಿಗುತ್ತೆ. ಅಕಸ್ಮಾತ್ ನಿಮಗೆ ಏನಾದರೂ ಬೇಡಪ್ಪ, ನಾವು ಹೊಸ ಜಿಮೇಲ್ ಅಕೌಂಟು ಕ್ರಿಯೇಟ್ ಮಾಡ್ತೀನಿ, ನನಗೆ ಸೆಕ್ಯೂರಿಟಿ ಅವಶ್ಯಕತೆ ತುಂಬ ಇದೆ ಅಂತಂದರೆ ಈ ಒಂದು ವಿಡಿಯೋನ ನೋಡಿ. ಹಾಗಿದ್ರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನೋಡಿ, ಫಸ್ಟ್ ಆಫ್ ಆಲ್ ನೀವು ಜಿಮೇಲ್ ಓಪನ್ ಮಾಡಬೇಕಾಗುತ್ತೆ. ಆ್ಯಪ್ನ ಓಪನ್ ಮಾಡಿದ ತಕ್ಷಣ ನಮಗೆ ಈ ರೀತಿ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಇಲ್ಲಿ ಗಾಟ್ I T ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಾವು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಇಲ್ಲಿ ನಿಮ್ಮ ಒಂದು ಹಳೆ ಜಿಮೇಲ್ ಅಕೌಂಟ್ನ ಇಲ್ಲಿ ತೋರಿಸ್ತಾ ಇರ್ತವೆ. ಇಲ್ಲಿ ಆ್ಯಡ್ ಅನದರ್ ಜಿಮೇಲ್ ಅಕೌಂಟ್ನ ತೋರಿಸ್ತಾ ಇರ್ತೇವೆ. ಕೆಲವೊಬ್ರು ಏನು ಮಾಡ್ತಾರೆ, ನಮಗೆ ಕ್ರಿಯೇಟ್ ಮಾಡೋಕ್ಕೆ ಬರೋದಿಲ್ಲ ಅಂತಂದು ಬೇರೆಯವ್ರ ಹತ್ರ ನೀವು ಕ್ರಿಯೇಟ್ ಮಾಡಿಸ್ತಾ ಇರ್ತೀರ. ಬಟ್ ಇವಾಗ ನೀವು ಸ್ವಾವಲಂಬಿಗಳಾಗಬೇಕು ಫ್ರೆಂಡ್ಸ್. ಟೆಕ್ನಾಲಜಿಯಲ್ಲಿ ನೀವು ಟ ಸ್ವಾವಲಂಬಿಗಳಾದರೆ ನಿಮಗೆ ತುಂಬಾ ಇದು ಇರುತ್ತೆ, ಸೆಕ್ಯೂರಿಟಿ ಇರುತ್ತೆ. ಅಕಸ್ಮಾತ್ ನಮಗೇನು ಗೊತ್ತಿರಲ್ಲ, ನಾವು ಬೇರೆಯವ್ರ ಹತ್ರ ನಮ್ಮ ಒಂದು ಪರ್ಸ್ನಲ್ ಡೀಟೇಲ್ಸ್ ಪರ್ಸ್ನಲ್ ಡೀಟೇಲ್ಸನ್ನ ನಾವು ಶೇರ್ ಮಾಡ್ಕೊತೀವಿ ಅಂತಂದರೆ ಇದೇ ಒಂದು ರೀಸನ್ನಿಂದ ನಿಮ್ಮ ಒಂದು ನೀವೊಂದು ಸೆಕ್ಯೂರಿಟಿಯಲ್ಲಿ ಪ್ರೈವೇಸಿನ ನೀವು ಹಾಳು ಮಾಡ್ಕೊಳ್ತಿರೋದು. ಹಾಗಾಗಿ ಬನ್ನಿ ವಿಡಿಯೋದಲ್ಲಿ ಮುಂದುವರಣೆ. ಅಲ್ಲಿ ಸಿಂಪಲ್ಲಾಗಿ ನೀವು ಗೂಗಲ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಗೂಗಲ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ರೀತಿ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಇದು ಇಲ್ಲಿ ನಿಮ್ಮ ಒಂದು ಫಿಂಗರ್ ಪ್ರಿಂಟ್ನ ಕೊಡಬೇಕಾಗತ್ತೆ. ಫಿಂಗರ್ ಪ್ರಿಂಟ್ ಕೊಟ್ಟ ತಕ್ಷಣ ನಮಗೆ ಈ ರೀತಿ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಇಲ್ಲಿ ಓಕೆ, ಇಲ್ಲಿ ನಿಮ್ಮ ಒಂದು ಹಳೆಯ ಒಂದು ಇಮೇಲ್ I ಡಿನ ಕೊಡ್ತೀರಾ ಅಥವಾ ಹೊಸದು ಕೊಡ್ತೀರಾ ಅಂತ ಕೇಳ್ತಾ ಇರುತ್ತೆ. ಇಲ್ಲಿ ನಾನು ಹೊಸದು ಯಾವ ರೀತಿ ಕ್ರಿಯೇಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಓಕೆ, ಇಲ್ಲಿ ಹೊಸದು ಕ್ರಿಯೇಟ್ ಹೊಸ ಕ್ರಿಯೇಟ್ ಅಕೌಂಟ್ ಅಂತ ಕೊಟ್ಟ ತಕ್ಷಣ ಈ ರೀತಿ ಬರುತ್ತೆ. ಇಲ್ಲಿ ಫಾರ್ my personal use ಅಂತ ಕೊಡಬೇಕಾಗುತ್ತೆ. ಇಲ್ಲಿ ಪರ್ಸ್ನಲ್ ಯೂಸ್ ಅಂತ ಕೊಟ್ಟ ತಕ್ಷಣ ನಮಗೆ ಈ ರೀತಿ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಇಲ್ಲಿ ಓಕೆ, ನಿಮ್ಮ ಒಂದು ಫಸ್ಟ್ ನೇಮ್ನ ಇಲ್ಲಿ ಎಂಟ್ರ್ ಮಾಡಬೇಕಾಗುತ್ತೆ. ನನ್ನ ಒಂದು ಫಸ್ಟ್ ನೇಮ್ನ ನಾನು ಇಲ್ಲಿ ಎಂಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಸಾರಿ ಫ್ರೆಂಡ್ಸ್, ಇಲ್ಲಿ Y A M A N O O ಓಕೆ, ಸಾರಿ ಫ್ರೆಂಡ್ಸ್, ಇಲ್ಲಿ ಆರ್ ನಿಮ್ಮ ಒಂದು ಫಸ್ಟ್ ನೇಮ್ನ ಎಂಟರ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಒಂದು ಆಪ್ಷನಲ್ ನೇಮ್ ಅಂತಂದರೆ ಸರ್ ನೇಮ್ನ ನೀವು ಎಂಟರ್ ಮಾಡ್ ಎಂಟ್ರ್ ಮಾಡ್ಕೋಬೇಕಾಗತ್ತೆ. ಹೀಗೆ B O D U R Bodur ಅಂತ ನಾನು ಇಲ್ಲಿ ಎಂಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಎಂಟ್ರ್ ಮಾಡ್ಕೊಂಡ ತಕ್ಷಣ ನಮಗೆ ಲಾಸ್ಟಲ್ಲಿ ಬ್ಯಾಕ್ ಮೇಲ್ಗಡೆ ಗೋ ಅಂತ ಸಿಗುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಓಕೆ, ನಿಮ್ಮ ಒಂದು ಬೇಸಿಕ್ ಇನ್ಫಾರ್ಮೇಷನ್ ಇಲ್ಲೇ ಕೇಳುತ್ತೆ. I hope ಇಲ್ಲಿ ಬೇಸಿಕ್ ಇನ್ಫಾರ್ಮೇಷನ್ ನಾವು ಶೇರ್ ಮಾಡ್ಕೊಳ್ಳೋ ಹಾಗಿಲ್ಲ ಅನಿಸುತ್ತೆ. ಅದಕ್ಕಾಗಿ ಇಲ್ಲಿ ನಾನು ಇಲ್ಲಿ ಒಂದು ಸ್ವಲ್ಪ ಹೈಡ್ ಮಾಡ್ತಾಯಿದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಇಲ್ಲಿ ಇಲ್ಲಿ ಮಂತ್ ಕೇಳುತ್ತೆ, ಆಮೇಲೆ ನಿಮ್ಮದು ಡೇ ಕೇಳುತ್ತೆ, ಆಮೇಲೆ ನಿಮ್ಮೊಂದು ಇಯರ್ ಕೇಳುತ್ತೆ, ಇಲ್ಲಿ ಜೆಂಡಾವನ್ನು ಕೇಳುತ್ತೆ. ಅಂತ ಅಂದರೆ ಇಲ್ಲಿ ಇದನ್ನು ಕ್ಲಿಕ್ ಮಾಡಿದ್ರೆ fail male female sorry male female ಅನ್ ಅಂದು ರಾಧಾ not saved ಅಂತ ಇಲ್ಲಿ ಬರ್ತಾ ಇರುತ್ತೆ. ಇಲ್ಲಿ ನೀವು ಏನಿಲ್ಲ ಫ್ರೆಂಡ್ಸ್, ನೀವೇನಾದರೂ ಕೆಲವೊಬ್ರಿಗೆ ಇದು ಸಹ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ನೀವು ಮೇಲಿದ್ದರೆ ಅಂತಂದರೆ ಗಂಡು ಮಕ್ಕಳಿದ್ರೆ ನೀವು ಮೇಲ್ ಕೊಡಬೇಕಾಗತ್ತೆ, ಹೆಣ್ಮಕ್ಳಿದ್ರೆ ಇಲ್ಲಿ ಸಿಂಪಲಾಗಿ ಇಲ್ಲಿ ಫಿಮೇಲ್ನ ಕೊಡಬೇಕಾಗತ್ತೆ. ಓಕೆ, ಇವಾಗ ನಾನು ಇದನ್ನು ಸೆಟ್ ಮಾಡಿಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ಓಕೆ, ಅದೆಲ್ಲ ಪರ್ಸ್ನಲ್ ಡೀಟೇಲ್ಸ್ ಎಂಟರ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಕೆಳಗಡೆ ನೆಕ್ಸ್ಟ್ ಅಂತ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಇಲ್ಲಿ ನಿಮ್ಮ ಒಂದು ಜಿಮೇಲ್ ಅಕೌಂಟ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡಿ, ನಮಗೆ Bodur Yamanoor thirty three at Gmail dot com ಅಥವಾ Yamanoor Bodur eleven at Gmail dot com ಅಂತ ನಮಗೆ ಅಲ್ಲಿ ತೋರಿಸ್ತಿದೆ. ಸಿಂಪಲಾಗಿ ನಾನು ಎರಡನೇದನ್ನ ಕ್ಲಿಕ್ ಮಾಡ್ಕೊತೀನಿ. ಅಕಸ್ಮಾತ್ ನಿಮ್ಗೆ ಇವು ಯಾವುವು ಇಷ್ಟ ಇಲ್ಲದೇ ಇದ್ದರೆ create your own Gmail address ಅಂತ ಇದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಓಕೆ, ನಾನಿವಾಗ ನಾನಿಲ್ಲಿ ಇದನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ನೆಕ್ಸ್ಟ್ ಅಂತ ಕೊಡ್ತೀನಿ. ಓಕೆ, ನಮ್ಮ ಒಂದು ಪಾಸ್ವರ್ಡ್ನ ಇಲ್ಲಿ ಎಂಟ್ರ್ ಮಾಡಬೇಕಾಗತ್ತೆ. ಇಲ್ಲಿ ಮತ್ತೆ ಸೆಕ್ಯೂರಿಟಿ ಇಶ್ಯೂಗೋಸ್ಕರ ಮತ್ತೆ ಒಂದು ಪಾಸ್ವರ್ಡ್ನ ನಾನು ಎಂಟ್ರ್ ಮಾಡಿ ಸಿಗ್ತೀನಿ. ಓಕೆ, ನಿಮ್ಮ ಒಂದು ಪಾಸ್ವರ್ಡ್ನ ಇಲ್ಲಿ ಎಂಟ್ರ್ ಮಾಡಿದ ತಕ್ಷಣ ಈ ರೀತಿ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಇಲ್ಲಿ ನೆಕ್ಸ್ಟ್ ಅಂತ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನೀವು ಒಂದು ಫೋನ್ ನಂಬರ್ ಆ್ಯಡ್ ಮಾಡ್ತೀರಾ ಅಂತ ಕೇಳುತ್ತೆ. ಇದು ಯಾಕಪ್ಪ ಅಂತಂದರೆ ಇಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ, ನೀವೇ ನೋಡ್ಬೋದು. ನಿಮ್ಮ ಒಂದು ಫೋ ನೀವು ಪಾಸ್ವರ್ಡ್ನ ನೀವು ಇಲ್ಲಿ ಮರ್ತಿದ್ರೆ ರಿಕವರಿ ಮಾಡ್ಕೋಬೋದು. ನಿಮಗೆ ಒಂದು ಕೋಡ್ ಕಳಿಸ್ತಾರೆ ಫ್ರೆಂಡ್ಸ್ ಆ ಒಂದು ಫೋನ್ ನಂಬರ್ಗೆ, ಆ ಕೋಡ್ ಮೂಲಕ ನೀವು ರಿಕವರಿ ಮಾಡ್ಕೋಬೋದು. ನನ್ನ ಪ್ರಕಾರ ನೀವು ಪಾಸ್ವರ್ಡ್ನ ನೀವು ನಿಮ್ಮ ಒಂದು ತಲೆಯಲ್ಲಿ ನೆನಪಿರುವಂಥ ಪಾಸ್ವರ್ಡ್ನ ನೀವು ಕೊಡಬೇಕಾಗತ್ತೆ. ಒಟ್ಟು ಮರಿಬಾರ್ದು ಫ್ರೆಂಡ್ಸ್. ಇದೆ ಅಕಸ್ಮಾತ್ ಮರೆತರೂ ನೀವು ಜಿಮೇಲ್ನ ನೀವು ಪಾಸ್ವರ್ಡ್ನ ನೀವು ಚೇಂಜ್ ಮಾಡ್ಬೋದು. ಆವಾಗಲೇ ಹೇಳ್ದಂಗೆ ನಿಮಗೆ ಕಾ ಪಿನ್ ಮಾಡಿರೋ ಕಾಮೆಂಟ್ ಅಥವಾ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ನೀವು ಹೋಗ್ಬಿಟ್ಟು ಚೆಕ್ ಮಾಡ್ಬೋದು. ಇಲ್ಲಿ ನೀವು ಬೇಕಿದ್ರೆ ಸ್ಕಿಪ್ ಕೊಡ್ಬೋದು, ಅಕಸ್ಮಾತ್ ನೀವು ಎಸ್ ಐ ಮೀನ್ ಅಂತರೂ ಕೊಡ್ಬೋದು. ಇಲ್ಲಿ ನಾನು ಸಿಂಪಲಾಗಿ ಸ್ಕಿಪ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆ, ಇಲ್ಲಿ ರಿವ್ಯೂ ಮಾಡ್ತಾರೆ ಗೂಗಲ್ ಅವರು. ಓಕೆ, ಇಲ್ಲಿ ನೆಕ್ಸ್ಟ್ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗತ್ತೆ. ಪ್ರೈವೇಸಿ ಆ್ಯಂಡ್ ಟರ್ಮ್ಸ್ ಇರ್ತವೆ, ಎಲ್ಲ ನೀವು ಓದ್ಕೊಳ್ಬೋದು. ಇದನ್ನು ಎಲ್ಲ ನೀವು ಫಾಲೋ ಮಾಡಬೇಕಂತ ಗೂಗಲ್ ಅವ್ರು ಹೇಳ್ತಾ ಇದ್ದಾರೆ. ಓಕೆ, ಫಾಲೋ ಮಾಡೋಣ. ನೆಕ್ಸ್ಟು I agree ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. I agree ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಈ ರೀತಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಒಂದು ನಿಮಿಷ ಲೋಡ್ ಆಗುತ್ತೆ. ಇದು ಲೋಡ್ ಆದ ತಕ್ಷಣ ನಮಗೆ ಗೂಗಲ್ ಸರ್ವಿಸಸ್ ಅಂತ ನಮಗೆ ನೋಟಿಫಿಕೇಷನ್ ನೋಡೋದಕ್ಕೆ ಸಿಗ್ತಾ ಇರುತ್ತೆ. ಗೂಗಲ್ ಸರ್ವಿಸಸ್ ವರ್ಕ್ ಮಾಡ್ತಾ ಇರುತ್ತೆ ಅಂತಂದರೆ ನಮ್ಮದು ಜಿಮೇಲ್ ಅಕೌಂಟಲ್ಲಿ. ಓಕೆ, ನಮ್ಮ ಒಂದು ಅಕೌಂಟ್ ನೋಡೋದಕ್ಕೆ ಸಿಗ್ತಾ ಇರ್ಬೋದು ಇಲ್ಲಿ Yamanoor Bodur eleven at Gmail dot com. Okay, ನಿಮಗೆ ಈ ರೀತಿ ಬಂದ ತಕ್ಷಣ ಇಲ್ಲಿ ನಾವು ನಮ್ಮ ಒಂದು ಇಮೇಲ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೋದು. ಓಕೆ, ಅಲೋ ಕೊಡ್ತೀನಿ ಇಲ್ಲಿ. ಓಕೆ, ಇದೆಲ್ಲ ನೀವು ಏನು ಬೇಕಾಗಿಲ್ಲ, ಇದನ್ನು ಕ್ಲೋಸ್ ಕೊಟ್ಕೋಬೋದು. ಓಕೆ, ಇಲ್ಲಿ ನಂದು ಹಳೆ ಒಂದು ಇಮೇಲ್ I D ಇಲ್ಲಿ ಸೆಲೆಕ್ಟ್ ಆಗಿದೆ. ಇಲ್ಲಿ ನಮ್ಮದು ಹೊಸದಾಗಿ ಸೆಲೆಕ್ಟ್ ಮಾಡ್ಕೋಬೇಕಂತಂದರೆ ಓಕೆ, Yamanoor Bodur eleven ಅಂತ ಇದೆ ನೋಡಿ, ಇದನ್ನು ಸ್ವಿಚ್ ಸ್ವಿಚ್ ಮಾಡ್ಕೊಂಡ್ರೆ ಮುಗಿದೋಯ್ತು. I hope video ಇಷ್ಟ ಆಯ್ತು ಅನ್ಕೊತೀನಿ. ಇದೇ ರೀತಿ ವಿಡಿಯೋಗಳಿಗೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.